ಹಾಯ್, ಎಲ್ಲರಿಗೂ ನಮಸ್ತೆ. ಏನು ನೋಡ್ತಾ ಇದ್ದೀರಾ? ಜಾಗ 1 ಎಕರೆ 21 ಕುಂಟೆ ಜಾಗ ಬಂದು ತೆಂಗಿನ ತೋಟ, ಸುತ್ತ ಫೆನ್ಸಾಗಿ ರೆಡಿ ಇರುವಂಥ ಜಾಗ ಇದು. ಈ ಜಾಗಕ್ಕೆ ಎರಡು ಕಡೆ ರಸ್ತೆ ಬರುತ್ತೆ. ಒಂದು 20 ಅಡಿ ರಸ್ತೆ. ತೆಂಗಿನ ತೋಟ, ತೆಂಗಿನ ಮರ ಫಲ ಕೊಡುವಂಥ ಮರ 100 ಮರ ಐತೆ ಈ ಜಾಗದಲ್ಲಿ, 100 ತೆಂಗಿನ ಮರ. ನಿಮಗೆ ಈ 20 ಅಡಿ ರಸ್ತೆಗೆ ಒಂದು 120 ಅಡಿ ಬರುತ್ತೆ. Corner piece. ಈ ಪ್ರಾಪರ್ಟಿಗೆ ಒಂದು ಬೋರ್ವೆಲ್ ಇದೆ, ರನ್ನಿಂಗ್ ಬೋರ್ವೆಲ್. ಕಾರ್ನರ್ ರಸ್ತೆ. ಎರಡು ಕಡೆ ರಸ್ತೆ ಈ ಜಾಗಕ್ಕೆ ಬಂದು. ಈ ರಸ್ತೆಗೆ ಒಂದು 300 ಅಡಿ ಬರುತ್ತೆ. ಕೆಎಂ ದೊಡ್ಡಿಗೆ 8 ಕಿಲೋಮೀಟ್ರು, ಮದ್ದೂರಿಗೆ 23 ಕಿಲೋಮೀಟ್ರ್ ಜಾಗ ಬಂದು.